ಪ್ರತಿ ವರ್ಷ ಒಂದು ಎಪ್ಪತ್ತೆಂಬತ್ತು ಗಿಡ ಈ ಥರ ತೆಗಿತಾ ಹೋದರೆ ನನ್ನ ತೋಟದ ಗತಿ ಏನಾಗುತ್ತೆ? ಐದು ಬೇರುಗಳು ಅಂದ್ಕೊಂಡ್ರೆ ಐದು ಬೇರುಗಳು ಈ ಥರ ತುಳಿದೋಗಿರುತ್ತೆ ಟ್ಯಾಕ್ಟ್ರಿಗಳು ತುಳಿತೋದ್ರಿಂದ, ಅಥವಾ ನಾವು ಮಾಡೋ ಒಂದು ಅನಾ ಇದು ನಾವು ಏನು ವೈಜ್ಞಾನಿಕ ಅನವೈಜ್ಞಾನಿಕದಿಂದ ಮಾಡುವಂಥ ಒಂದು ಉಳುಮೆಗಳು ನಮ್ಮನ್ನು ಈ ಪರಿಸ್ಥಿತಿ ತಂದಿದೆ ಅಂತ ನನಗೆ ಸ್ವಲ್ಪ ಅನಿಸ್ತು. ಮತ್ತು ಇದೊಂದೇ ಗಿಡ ಬಗ್ಸಿದ್ದಲ್ಲ, ಈ ಗಿಡ ಬಗ್ಸಿದ ಮೇಲೆ ಇದಕ್ಕೊಂದು ಅರ್ಧ ಕೊಡ ನೀರು ಒಯ್ದು, ಸುತ್ತ ಗಿಡಕ್ಕೆಲ್ಲ ಎರಡೆರಡು ಲೀಟ್ರ್ ನೀರು ಒಯ್ದು, ಆ ಕ್ಲೋರೋಪಾರಿಪಸ್ ಹುಳ ಇದ್ರಲ್ಲಿ ಸತ್ತೋಗ್ತವೆ, ಮುಂದಕ್ಕೆ ಹರಡಲ್ಲ ಅಂತ ಎಲ್ಲ ಪ್ರಯತ್ನ ಪಟ್ಟರೂ ಕೂಡ ಹಿಡಿಮುಂಡಿಗೆ ರೋಗದೇ ಅದು ತುಂಬ ದೊಡ್ಡದೊಂದು ತಲೆನೋವು ನಮಗೆ. ಏನಪ್ಪ ಮಾಡೋದು ಹಿಡಿಮುಂಡಿಗೆ ರೋಗ ಹೋಗ್ಬೇಕು ಅಂದರೆ? ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಕೆಲವೊಬ್ರು ಏನಾದ್ರು ಬಗ್ಸಿ ಎಲ್ಲ ಹೊರಗೆ ಹಾಕ್ತಿ ಅಂತಂದರು. ಸೊ ಬಗ್ಸಿ ಹೊರ ಹಾಕ್ಸಿದೆ. ಹೊರಗೆ ಹಾಕ್ಸಿದ್ಮೇಲೆ ಕ್ಲೋರೋಪಾರಿಪಸ್ ಅಂತ ಒಂದು ಬರುತ್ತೆ, ಅದನ್ನು ಡ್ರಮ್ಮಿ ಮಿಕ್ಸ್ ಮಾಡಿ ಒಂದೊಂದು ಎರಡೆರಡು ಲೀಟ್ರ್ ಒಯ್ಯಿರಿ ಅಂದರು. ನಾನು ಎರಡೆರಡು ಲೀಟ್ರಲ್ಲ, ಅರ್ಧ ಅರ್ಧ ಕೊಡ ಒಯ್ದೆ. ಬಗ್ದಾಗ ಬಗದ್ ನೋಡಿದೆ, ಎಲ್ಲರೂ ಹುಳ ಕಾಣ್ತವ, ಬೇರು ಹುಳ ಕಾಣ್ತಾವ ಅಂತಂದು ಒಂದು ಹುಳನೂ ಕಾಣಲಿಲ್ಲ. ಏನು ಸೂಕ್ಷ್ಮಾಣುಜೀವಿ ನಮಗೂ ಗೊತ್ತಾಗ್ತಿಲ್ಲ. ಹೇಳ್ತಾರೆ ಹಿಡಿಮುಂಡಿಗೆ ರೋಗ ಬೇರು ಕಡಿಯುತ್ತೆ, ಬೇರೆ ಇದಾಗುತ್ತೆ ಅಂತ ತುಂಬ ಜನ ಹೇಳ್ತಾ ಇದ್ರು. ಹುಳ ಬೇರು ಮೇನ್ ತಾಯಿ ಬೇರನ್ನೇ ಕಡ್ದು ಬಿಡುತ್ತೆ, ಅಲ್ಲಿ ಸೇರ್ಕೊಂಡ್ಬಿಡುತ್ತೆ, ಅಲ್ಲಿ ಆಹಾರನ ಕಟ್ ಮಾಡುತ್ತೆ, ಆವಾಗ ಇದು ಹಿಡಿಮುಂಡಿಗೆ ರೋಗ ಆಗಿ ಹೋಗುತ್ತೆ ಅಂತ ಹೇಳಿದರು. ಸೊ ಅದು ತುಂಬ ಚಿಂತಾಜನಕ ಆಯ್ತು ನನಗೆ. ಯಾಕೆಂದರೆ ಪ್ರತಿ ವರ್ಷ ಒಂದು ಎಪ್ಪತ್ತೆಂಬತ್ತು ಗಿಡ ಈ ಥರ ತೆಗಿತಾ ಹೋದರೆ ನನ್ನ ತೋಟದ ಗತಿ ಏನಾಗುತ್ತೆ? ಈಗ ಒಂದು ಎಕರೆ ಆರುನೂರು ಗಿಡ ಕೂರಿಸ್ತೀವಿ ಅಂದರೆ ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ಪ್ರತಿ ವರ್ಷ ಐವತ್ತು ಗಿಡ ಹೋಗುತ್ತೆ, ಅರವತ್ತು ಗಿಡ ಇಡುಮುಂಡಿಗೆ ಆಗುತ್ತೆ ಅಂದರೆ, ಹಾಗಾದರೆ ನೆಕ್ಸ್ಟ್ ಆರು ವರ್ಷಕ್ಕೆ ಆರು ಆರ್ಲೆ ಮೂವತ್ತಾರು, ಅಲ್ಲಿ ಅರ್ಧ ತೋಟ ಹೋಯ್ತು, ಹಳೆಯ ಗಿಡಗಳು ಹೋಯ್ತು, ಹೊಸ ಗಿಡಗಳು ಬಂತು. ಆವಾಗ ನನ್ನ ತೋಟ ತೋಟ ಥರ ಇರುತ್ತೆ, ಇಳುವರಿ ಮಾತ್ರ ಹೊಸ ತೋಟ ಥರ ತುಂಬ ಕಮ್ಮಿ ಇರುತ್ತೆ. ಹಾಗೆ ಗಿಡ ರಕ್ಷಣೆ ಸಂರಕ್ಷಣೆಗೋಸ್ಕರ ನಾನೇನು ಮಾಡಿದೆ, ಇದನ್ನು ಹತೋಟಿ ತರಬೇಕು ಅನ್ನೋದಕ್ಕೋಸ್ಕರನೇ ಪ್ರತಿಯೊಂದು ಪ್ರಯತ್ನ ಪಟ್ಟಿದ್ದೀನಿ. ಕ್ಲೋರಪ ಇದನ್ನು ಬಗ್ಸ್ಬಿಟ್ಟು ಇದನ್ನು ಎತ್ತು ಹೊರಗಾಕ್ಸಿ, ಇದರಲ್ಲಿ ಹುಳುಕ್ ಯಾವ್ದಾರು ಯಾವ ಥರ ಹುಳ ಇರ್ತವೆ, ಅದು ಇದ್ರೆ ಸಿಕ್ಕರೆ ತಾಂಡೋಗಿ ತೋಟಗಾರಿಕೆ ಕೊಟ್ಟು ಈ ಹುಳುಕ್ ಸಾಯಕ್ಕೆ ಏನಾರು ಔಷಧಿ ಇದೆನಾ ಅಂತ ಕೇಳಿಬಿಟ್ಟು, ಮತ್ತು ಇದೊಂದೇ ಗಿಡ ಬಗ್ಸಿದ್ದಲ್ಲ, ಈ ಗಿಡ ಬಗ್ಸಿದ್ಮೇಲೆ ಇದಕ್ಕೊಂದು ಅರ್ಧ ಕೊಡ ನೀರು ಒಯ್ದು, ಸುತ್ತ ಗಿಡಕ್ಕೆಲ್ಲ ಎರಡೆರಡು ಲೀಟ್ರ್ ನೀರು ಒಯ್ದು, ಆ ಕ್ಲೋರೋಪಾರಿಪಸ್ ಹುಳ ಇದ್ರಲ್ಲಿ ಸತ್ತೋಗ್ತವೆ, ಮುಂದಕ್ಕೆ ಹರಡಲ್ಲ ಅಂತ ಎಲ್ಲ ಪ್ರಯತ್ನ ಪಟ್ಟರೂ ಕೂಡ ಹತೋಟಿಗೆ ಬರಲಿಲ್ಲ. ಅದಾದ ಮೇಲೆ ಈ ತೋಟಗಾರಿಕೆ ಇಲಾಖೆಯ ಒಂದು ಇಬ್ಬರು ಮೂವರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಏನು ಮಾಡಬೇಕ್ರಿ ಇದಕ್ಕೆ, ಹಿಡಿಮುಂಡಿಗೆ ರೋಗ ಬರಬಾರ್ದು, ಇಂಥ ಒಂದು ದೊಡ್ಡ ಮರ ಕಳ್ಕೊಂಡ್ರೆ ಇಂಥ ದೊಡ್ಡ ಮರ ಬೇಕು ಅಂದರೆ ಮತ್ತೆ ಹತ್ತು ವರ್ಷ ಹದಿನೈದು ವರ್ಷ ಕಾಯಬೇಕು. ಯಾಕಂದರೆ ಇವೇ ಎರಡೂವರೆ ಮೂರು ಕೆ ಜಿ ಗಟ್ಟಲೆ ಇಳುವರಿ ಕೊಡುವಂಥದ್ದು. ಹಾಗಾಗಿ ಅವ್ರೇನಂದರು, ಈ ಬೇರುಗಳು ಏನು ಬರುತ್ತಲ್ಲ, ಆ ಬೇರುಗಳಿಗೆ ತೋ ಟ್ಯಾಕ್ಟ್ರಿ ಉಳುಮೆ ಮಾಡಿ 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 ಗಟ್ಟಿಯಾಗಿರುತ್ತೆ, ನೆಲ ತುಂಬ ಗಟ್ಟಿಯಾಗಿರುತ್ತೆ. ಇದು ಬೇರು ಅಂದ್ಕೊಂಡ್ರೆ ಈ ಬೇರ್ನ ಈ ಥರ ಮುಷ್ಟಿಯಾಗಿ ಮಣ್ಣು ತುಂಬ್ಕೊಂಡ್ಬಿಡುತ್ತೆ. ಮಣ್ಣು ತುಂಬ್ಕೊಂಡಾಗ ಈ ಬೇರಿಗೆ ಉಸಿರಾಡೋಕೆ ಜಾಗ ಇಲ್ಲ, ಆಹಾರ ಇದ್ರೂ ಕೂಡ ತಗೊಳಕ್ಕೆ ಜಾಗ ಇಲ್ಲ. ಯಾಕಂದರೆ ಈ ಇಷ್ಟು ಬೇರುಗಳು, ಐದು ಬೇರುಗಳು ಅಂದ್ಕೊಂಡ್ರೆ ಐದು ಬೇರುಗಳು ಈ ಥರ ತುಳಿದೋಗಿರುತ್ತೆ ಟ್ಯಾಕ್ಟ್ರಿ ತುಳಿತದಿಂದ ಅಥವಾ ನಾವು ಮಾಡೋ ಒಂದು ಅನಾ ಇದು ನಾವು ಏನು ವೈಜ್ಞಾನಿಕ ಅನವೈಜ್ಞಾನಿಕದಿಂದ ಮಾಡುವಂಥ ಒಂದು ಉಳುಮೆಗಳು ನಮ್ಮನ್ನು ಈ ಪರಿಸ್ಥಿತಿ ತಂದಿದೆ ಅಂತ ನನಗೆ ಸ್ವಲ್ಪ ಅನ್ನಿಸ್ತು. ಹಾಗಾಗಿ ಎಲ್ಲ ಬೇರುಗಳು ಈ ಥರ ಉಸಿರಾಡೋಕ್ಕೆ ಜಾಗ ಇಲ್ಲ. ಮತ್ತು ಯಾರೋ ಜಪಾನ್ ಕಂಪ್ನಿಯಿಂದನೂ ಒಬ್ರು ಬಂದಿದ್ರು, ಇಸ್ರೋದಿಂದ ಒಬ್ರು ನನ್ನ ಹತ್ರ ಸೈನ್ ಬಂದಿದ್ರು ತೋಟಗಾರಿಕೆ ಇಲಾಖೆಯಿಂದ. ಇದಕ್ಕೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ತೀನಿ, ಇದಕ್ಕೊಂದು ನೂರು ನೂರು ಗ್ರಾಮ್ ಎಂಥದ್ದು ಹೇಳಿದ್ರು, ಅದೆಲ್ಲ ಅಲ್ಮೆ ಎಂಥದ್ದು ಆಸಿಡ್ ಪಾಸಿಡ್ ಅದೆಲ್ಲ ಹಾಕ್ಬಿಟ್ರೆ ಇವೆಲ್ಲ ಏನೋ ಇಂಥವೆಲ್ಲ ಬರಲ್ಲ, ಸ್ವಲ್ಪ ಒಂದೊಂದು ಎಲೆ ಎರಡೆರಡು ಚಿಗುರಿದ್ದವು ಬರುತ್ತೆ ಅಂತ ಎಂದು ನಾನು ಕೇಳ್ಪಟ್ಟೆ. ಇವತ್ತವರೆಗೆ ಎಷ್ಟೋ ಯೂಟ್ಯೂಬ್ಗಳು ನೋಡಿದ್ದೀನಿ, ನಾನು ರಿಸರ್ಚ್ ಮಾಡಿದ್ದೀನಿ, ಆದರೂ ಸಕ್ಸಸ್ ರೇಟಲ್ಲಿ ಯಾರ್ದೂ ಅಷ್ಟು ಮಟ್ಟಿಗೆ ಇಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಇದಕ್ಕೆ ಭೂರಕ್ಷಣೆ ಬೇಕು ಏನೋ ಒಬ್ಬ ಒಂದು ಹತ್ತು ಜನ ಕೇಳಿದಾಗ ಮೂರು ಜನ ಒಂದೇ ಆನ್ಸರ್ ಕೊಟ್ಟರು, ನಾವು ಏಳು ಜನನು ಬೇರೆ ಬೇರೆ ಥರ ಆನ್ಸರ್ ಕೊಟ್ಟರು. ಒಬ್ರು ಏನಾದ್ರು ಹಾರ್ಟ್ ಅಟ್ಯಾಕ್ ಇದ್ದಂಗೆ ಮನುಷ್ಯಂಗೆ ಹಾರ್ಟ್ ಅಟ್ಯಾಕ್ ಬಂದು ಹೋಗೋ ಅವಂಗೆ ಹೋಗೋ ಸುಮ್ಮನೆ ಆಯ್ತು, ಸುಮ್ಕ ತೆಗಿಬೇಕು ಕಟ್ಟಬೇಕು ಅಂದರು. ಬಟ್ ಅದಲ್ಲ ಪರಿಸ್ಥಿತಿ. ಮತ್ತೆ ಎಂಟು ವರ್ಷ ಕಾಯಿನಾರ ಇದಕ್ಕೆ. ಅದಕ್ಕೆ ಒಬ್ಬ ತೋಟಗಾರಿಕೆ ಇಲಾಖೆಯಿಂದ ಮೂರು ಜನ ಕೇಳಿದಾಗ ಮೂರು ಜನನು ಬೇರು ಬಿಗಿಯಾಗಿರುತ್ತೆ, ಉಸಿರಾಡಕ್ಕೆ ಜಾಗ ಇರಲ್ಲ, ಆಹಾರ ತಗೊಳಕ್ ಜಾಗ ಇರಲ್ಲ, ಅವಾಗ ಈ ಥರ ಆಗುತ್ತೆ ಅಂತ ಅಂದಾಗ ಕಲ್ಟಿವೇಶನ್ ಚೇಂಜ್ ಮಾಡಬೇಕು ಅಂತ ಬಂತು. ಈಗ ನಾನು ಮುಂಚೆನೇ ಹೇಳ್ದಂಗೆ ಎಪ್ಪತ್ತೆಂಬತ್ತು ವರ್ಷ ವಯಸ್ಸಿರೋಂಥ ಯಾರು ಅಜ್ಜಂದ್ರು ಕೇಳಿದಾಗ ಅವತ್ತಿನ ಉಳುಮೆ, ಅವತ್ತಿನ ಏನು ಗೊಬ್ಬರ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಎತ್ತು ಕಟ್ಟಬೇಕು ಅನ್ನೋ ಪ್ಲಾನಲ್ಲಿದ್ದೆ. ಮನೆಗೆ ಒಪ್ಪಲಿಲ್ಲ, ಯಾಕೆ ನಾನು ವರ್ಕಿಂಗು, ಮನೆಗೆ ಯಾರೂ ಇಲ್ಲ ನೋಡ್ಕೊಳೋರು. ಸೊ ಹಾಗಾಗಿ ಏನು ಮಾಡಿದೆ, ರೈತ ಮಿತ್ರ ಅಂತ ಚಿತ್ರದುರ್ಗದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇದೆ, ಅವರು ಕೆಲವೊಂದು ವೀಡಿಯೋಗಳು ನೋಡಿದೆ. ಆ ವಿಡಿಯೋದಲ್ಲಿ ಕಿರಣ್ ಅಂತ ಯೂಟ್ಯೂಬ್ ಇವರು ಕೂಡ ವಿಡಿಯೋಗಳು ಮಾಡಿಬಿಟ್ಟಿದ್ರು, ನೋಡಿದ್ದೆ. ಸೊ ಅವ್ರ ಹತ್ರ ಹೋಗಿ ಒಂದು ಟಿಲ್ಲರ್ ತೊಗೊಂಬಂದೆ. ಟಿಲ್ಲರ್ ತೊಗೊಂಬಂದು ಈಗ ಹೊಡೆದಿದ್ದೀನಿ. ನನ್ನ ಅನುಭವ ಪ್ರಕಾರ ಟಿಲ್ಲರು ನಾನು ಎಷ್ಟು ಬೇಕಷ್ಟು ಆಳ ಇಳಿಸ್ಕೋಬೋದು, ಹೊಡೆಯುತ್ತೆ, ಮಣ್ಣನ್ನು ಹದ ಮಾಡುತ್ತೆ. ಎರಡನೇದು, ಯಾವುದೇ ಕಾರಣಕ್ಕೂ ಬೇರುಗಳು ಕಟ್ಟಾಗಲ್ಲ. ಅಂದರೆ ಆಧುನಿಕತೆ ಯೂಸ್ ಮಾಡಿದ್ದೀನಿ. ಇಲ್ಲಿ ಎತ್ತಿನ ಬೇಸಾಯ ಇಲ್ಲ, ಅದ್ರ ಬದಲು ಒಂದು ಚಿಕ್ಕದು ಟಿಲ್ಲರ್ ತೊಗೊಂಡಿದ್ದೀನಿ. ಆ ಟಿಲ್ಲರ್ ವೆಯ್ಟ್ ತುಂಬ ಕಡಿಮೆ, ತುಂಬ ಕಡಿಮೆ ಬೆಲೆ, ತುಂಬ ಉಪಯುಕ್ತ. ನಾನು ತುಂಬ ಜನ ಈಗ ಇದ್ದಾರೆ ನಲವತ್ತೈವತ್ತು ವರ್ಷ ಅರವತ್ತು ವರ್ಷ ಈಗಲೇ ಎತ್ತು ಕಟ್ಟಿದವ್ರು ಇದ್ದಾರೆ. ಅವರು ತೋಟದ ಬಂದಾಗಲೇ ಎತ್ತಿನ ಬೇಸಾಯಗಿಂತ ತುಂಬ ಚೆನ್ನಾಗೈತಲ್ಲಪ್ಪ ಇದು, ಬಹಳ ಚೆನ್ನಾಗೈತೆ ಅಂತಾರೆ. ತುಂಬ ಖುಷಿ ವ್ಯಕ್ತಪಡಿಸಿದ್ದಾರೆ. ಎಷ್ಟೋ ಜನ ಬಂದು ಅವರು ಕೂಡ ಟಿಲ್ಲರ್ ಹೊಡೆದಾರೆ, ಹೆಂಗಾಗುತ್ತೆ ನೋಡೋಣ ಅಂತೇಳಿ. ತುಂಬ ಚೆನ್ನಾಗಿದೆ. ನೀವು ನೋಡಿರೋ ಥರ ಇದನ್ನು ಹೊಡೆದು ನನ್ನ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಮೇಲಾಗಿದೆ ಅದು. ಇನ್ನೊಂದು ವಾರ ಹೋದ್ರೆ ಒಂದು ತಿಂಗಳಾಗುತ್ತೆ ಇದು ಹೊಲ ಹೊಡೆದು. ಈವಾಗಲೂ ನೋಡಿ ಹಿಂಗಿದೆ ಭೂಮಿ. ಇದು ಭೂ ರಕ್ಷಣೆಗೋಸ್ಕರ ನಾನು ಆ ಟಿಲ್ಲರ್ ತೊಗೊಂಡಿದ್ದು. ಎತ್ತಂತೂ ಕಟ್ಟಕ್ಕಾಗಲ್ಲ. ಇಡೀ ನನ್ನ ತೋಟ ಇದೊಂದೇ ಅಲ್ಲ, ಬನ್ನಿ ಬೇಕಾದ್ರೆ ಎಲ್ಲಾದರೂ ನನ್ನ ತೋಟದಲ್ಲಿ ಅಡ್ಡಾಡಿ ನೋಡಿ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ.
ಸೊ ಇಲ್ಲಿ ಕೂಡ ಬೇರೆ ಹತ್ರನೂ ಕೂಡ ಬೇಕಾದಷ್ಟಿದೆ, ಲೂಸ್ ಇದೆ ಮಣ್ಣು. ಎಲ್ಲ ಒಂದ್ ಕಡೆ ಆ ಬೇರುಗಳು ಏನು ವೈಜ್ಞಾನಿಕವಾಗಿ ಏನು ರೀಸನ್ ಅಂತ ಹೇಳಿದಿಲ್ಲ ತೋಟಗಾರಿಕೆ ಇಲಾಖೆಯಿಂದ, ಅಲ್ಲಿಂದ ರಕ್ಷಣೆ ಆಗುತ್ತೇನೋ ಅನ್ನೋ ಒಂದು ಕಾತುರದಲ್ಲಿದ್ದೀನಿ. ಅದೇನೋ ಸಕ್ಸಸ್ ಆಯ್ತು ಅಂದ್ರೆ,
ಅಲ್ಲಿ ತೋಟಗಾರಿಕೆ ಇನ್ನೊಬ್ರು ಹೇಳಿದ್ರು ಜಿಪ್ಸಮ್ ಅನ್ನೋ ಒಂದು ಬರುತ್ತೆ ಗೊಬ್ಬರ, ಅದನ್ನ ಹಾಕೋದ್ರಿಂದ ಮಣ್ಣು ಮಣ್ಣೆಲ್ಲ ಮೆದು ಆಗುತ್ತೆ. ಮೆದು ಆದಾಗ ಬೇರುಗಳು ಉಸಿರಾಡಕ್ಕೆ ಜಾಗ ಸಿಗುತ್ತೆ. ಮತ್ತೆ ದೊಡ್ಡ ದೊಡ್ಡ ಟ್ಯಾಕ್ಟ್ರಿ ಹೊಡೆಯೋದ್ರಿಂದ ತುಳಿತ ಜಾಸ್ತಿ ಆಗೋದ್ರಿಂದ ಮೇಲ್ಗಡೆ ಇರುತ್ತೆ, ಬಟ್ ಟನ್ಗಟ್ಲೆ ತುಳಿಬೇಕಾದ್ರೆ ಗಟ್ಟಿ ಆಗುತ್ತೆ ಕೆಳಗಡೆ, ಮೇಲ್ಗಡೆ ಅಷ್ಟೇ ಲೂಸ್ ಆಗುತ್ತೆ ಮಣ್ಣು. ಸೊ ಹಾಗಾಗಿ ಅದನ್ನು ಕೂಡ ಟ್ಯಾಕ್ಟ್ರಿ ತಗೊಳೋ ಅನ್ನೋ ಪ್ಲಾನ್ ಇತ್ತು, ಅದನ್ನು ಬಿಟ್ಟು ನಾನು ಟಿಲ್ಲರ್ ತಗೊಂಡಿದ್ದೀನಿ. ಈಗ ಲೈಟ್ ವೆಯ್ಟು, ವೆಯ್ಟೇ ಇಲ್ಲ, ಸತ್ತಂತ ಹೋಗುತ್ತೆ, ಬೇರು ಸುತ್ತನೆಲ್ಲ ಕೊಚ್ಚುತ್ತೆ, ಯಾವುದೇ ರೀತಿ ಒಂದು ಕಸ ಕಡ್ಡಿ ಇಲ್ಲಂಗೆ ಕೊಚ್ಚುತ್ತೆ, ಒಂದೇ ಒಂದು ಬೇರು ಕೂಡ ಕಟ್ಟಾಗಲ್ಲ. ಸೊ ಇದೆಲ್ಲ ಏನು ಒಂದು ವೈಜ್ಞಾನಿಕ ರೀತಿ ನಡೀತಿದೆ ಅಂತ ನನಗೆ ತೃಪ್ತಿ ಥರ ಇದೆ. ಇನ್ನು ಬನ್ನಿ, ಇನ್ನು ಕೆಲವೊಂದು ಮರಗಳಲ್ಲಿ ಬೇರುಗಳು ಮೇಲೆ ಬರುತ್ತೆ. ಯಾಕೆ ಹೆಂಗೆ ಅಂತಂದ್ರೆ,
ಇನ್ನು ಕೆಲವೊಂದು ಮರಗಳು ಬೇರೆ ರೀತಿಯೇ ಇರುತ್ತೆ. ಈಗ ಈ ಮರಗಳು ನೋಡೋದಾದ್ರೆ ಯಾವುದು ಬೇರೆ ಮೇಲ್ಗಡೆ ಇಲ್ಲ, ಆ ಮರದಲ್ಲೂ ಇಲ್ಲ, ಆ ಮರದಲ್ಲೂ ಇಲ್ಲ, ಇನ್ನು ಈ ಮರದಲ್ಲೂ ಬೇರುಗಳು ಮೇಲಿಲ್ಲ. ಇನ್ನು ಈ ಮರ ಬನ್ನಿ, ಈ ಮರ ಸ್ವಲ್ಪ ಬೇರುಗಳ ಮೇಲಿದೆ. ಇದಕ್ಕೆ ಪೋಷಕಾಂಶದ ಕೊರತೆಯಿಂದ ಬೇರುಗಳ ಮೇಲೆ ಬರುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಕರೆಕ್ಟಾಗಿ ನೀವು ಪೋಷಕಾಂಶಗಳನ್ನ ಮೇಂಟೈನ್ ಮಾಡೋದಾದರೆ ಈ ಥರ ಪ್ರಾಬ್ಲಮ್ ಯಾವುದು ಆಗಲ್ಲ ಹೇಳ್ತಾರೆ. ಇದು ನಾವಂತೂ ಸ್ಟೆಪ್ ಬೈ ಸ್ಟೆಪ್ ಚೆನ್ನಾಗಿ ಬೆಳೆದೆ ಅಂತ ಅನ್ಕೋತೀವಿ, ಬಟ್ ಇದು ಪೋಷಕಾಂಶ ಪ್ರಾಬ್ಲಮ್ ಇರೋದ್ರಿಂದ ಆಗಿದೆ. ಈಗ ಬೇರುಗಳೆಲ್ಲ ಉತ್ಪತ್ತಿ ಆಗಿದ್ದಾವೆ, ಉತ್ಪತ್ತಿಯಾಗಿ ನೆಲನ ಹಿಡ್ಕೊಂಡಿದೆ. ನಾನು ಕೊಡೋ ಗೊಬ್ಬರದಿಂದ ಇವು ನಿಂತಿದೆ. ಯಾಕೆಂದರೆ ನಾನು ದನಿ ಗೊಬ್ಬರ ಯೂಸ್ ಮಾಡೋದ್ರಿಂದ ಇದು ಬೆನಿಫಿಟ್ಟು. ಏನಾಯಿತು ಅಂದರೆ ದನಿ ಗೊಬ್ಬರ ತಂಪಿರುತ್ತೆ, ಬೇಸಿಗೆಯಲ್ಲಿ ತಂಪಿರುತ್ತೆ, ಎಷ್ಟೇ ಬಿಸಿಲಿದ್ರೂ ತಂಪಾಗಿಟ್ಟಿರುತ್ತೆ. ನೀರು ಕೊಟ್ಟಾಗ ಅದು ಏನೋ ಒಳ್ಳೆ ಪೋಷಕಾಂಶನ ಕೊಡುತ್ತೆ. ಇದೇ ಜಾಗದಲ್ಲಿ ಕುರಿ ಕೋಳಿ ಗೊಬ್ಬರ ಹಾಕ್ಬಿಟ್ರೆ ಹೀಟು ಜಾಸ್ತಿ, ಹೀಟು ಮೇಲೇನೂ ಹೀಟು, ಕೆಳಗೂ ಹೀಟು, ಇನ್ನು ಮತ್ತು ಬೇರುಗಳೆಲ್ಲಿ ಕಿತ್ಕೋಬೇಕು. ಬೇರುಗಳಿಗೆ ಹೀಟ್ ಆದಾಗ ಏನಾಗುತ್ತೆ, ಮನುಷ್ಯನಿಗೆ ಹೀಟ್ ಆದ್ರೆ ತಡೆಯೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ಆಯಿತಾ, ಅನ್ನ ಮಜ್ಜಿಗೆ ಹೋಗ್ತೀವಿ, ಯಾಕಂದ್ರೆ ತಂಪಂದ್ರೆ ಹಂಗೆ. ಮತ್ತು ಅದಕ್ಕೆ ಬೇರೆ ತಂಪು ಬೇಕು ಅಂದರೆ ಪ್ರತಿಯೊಬ್ಬರು ಆದಷ್ಟು ದನಿನ ಗೊಬ್ಬರ ಯೂಸ್ ಮಾಡೋದು ಸೂಕ್ತ. ಸಿಗದೇ ಇದ್ದ ಕಾರಣದಲ್ಲಿ ಕುರಿ ಗೊಬ್ಬರಕ್ಕೆ ಹೋಗಿ, ಕೋಳಿ ಗೊಬ್ಬರ ಆದಷ್ಟು ನೀವು ಈಗ ಎರಡು ವರ್ಷ ಮೂರು ವರ್ಷಕ್ಕೊಂದ್ಸರಿ ಬೇಕಾದ್ರೂ ಪ್ರಯ ಯೂಸ್ ಮಾಡಿ, ಪ್ರತಿ ವರ್ಷವೂ ಬೇಡ ಅಂತ ನನ್ನ ಒಂದು ಸಲಹೆ ನಿಮಗೆ. ಸೊ ಹಾಗಾಗಿ ಈಗ ಬೇರಿನ ಪ್ರಾಬ್ಲಮ್ ಕೂಡ ನಾನು ಸಾಲ್ವ್ ಮಾಡ್ಕೊಂಡಿದ್ದೀನಿ.